ಸರ್ಕಾರ ವರದಿನೂ ನಮ್ಮ ಕಡೆ ಐತಿ, ನಿಮಗೆ ಬೇಕಿದ್ರೆ ಎಲ್ಲ ಕೊಡ್ತಾನೆ. ಅದು ಸಕ್ಕರೆನ 31 ರೂಪಾಯಿ MSP, minimum support price ಏನಪ್ಪ 31 ರೂಪಾಯಿ 2019ರೊಳಗೆ ಮಾಡಿದ್ದಾರೆ. ಅವ್ರದ್ದು ಅದೇ ಕಾರ್ಖಾನೆಯವರಿಗೆ ನಮಗೊಂದು 4 ರೂಪಾಯಿ ಹೆಚ್ಚಿಗೆ ಲಾಭ ಬರ್ತದೆ ಹೇಳಿದ್ರೆ ನಮಗೊಂದು 2 ರೂಪಾಯಿ ಕೊಡ್ತಾರೆ ಅನ್ನುವಂಥದ್ದು ನಮ್ಮದು ಒಂಥರ ಭಾವನೆ ಇದ್ದಂಥದ್ದು. ನಾವು ಅಣ್ತಮ್ಮರಿದ್ದಂಗೆ. ಅದನ್ನು ಇವರೆಲ್ಲ ಒಂದು ಮನವಿನೂ ಮೆಮೊರಾಂಡಮ್ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಏನು ಸಕ್ಕರೆನ 41 ರೂಪಾಯಿ 50 ಪೈಸೆ MSP ಮಾಡಬೇಕು, ಈಗಿರುವಂಥ 31 ರೂಪಾಯಿನ 41.50ಕ್ಕೆ ಏರಿಸ್ಬೇಕು, 41.5. ಅದನ್ನು ಮಾಡಿದರೆ ಒಂದು ಸಕ್ಕರೆಗೆ ರೇಟ್ ಸಿಕ್ಕಂಗಾಗತ್ತೆ ರೀ. 31ರಿಂದ 41 ಹೋತಪ್ಪ ಅಂತೇಳಿ ಅಂದ್ರೆ ಮತ್ತೆ ಆದಾಯ ಬರ್ತದೆ. ಒಂದು KG ಒಂದು ಕ್ವಿಂಟಲ್ಗೆ 1,000 ರೂಪಾಯಿ ಸದ್ಯ ಆದಾಯ ಹೆಚ್ಚಿಗೆ ಬರ್ತದೆ ಅಂದ್ರೆ ನಮ್ಗೆ 500 ರೂಪಾಯಿ ಸಿಕ್ತು. ನಮಗೂ ಅದ್ರ ಬದಲು ಚಿಂತನೆ ಐತಿ. ಸರ್ಕಾರ ಕೇಂದ್ರ ಇದು ಕಾರ್ಪೊರೇಟ್ ಕಂಪ್ನಿ ಪರವಾಗಿರುವಂಥದ್ದು, ಇದೆಲ್ಲ ಕೆಲಸ ಮಾಡುವಂಥದ್ದು. ನೋಡ್ರಿ, 31 ರೂಪಾಯಿ ಸಕ್ಕರೆ ಈಗೇನು ಮಾರಾಟ ಮಾಡ್ತಾರಲ್ಲ, ಮ್ಯಾಕ್ಸಿಮಮ್ 80% ದೇಶದೊಳಗೆ ಏನು ಒಟ್ಟು ಉತ್ಪಾದನೆ ಒಳಗೆ 80% ಸಕ್ಕರೆನ ಕೋಕೋ, ಪೆಪ್ಸಿ, ಥಮ್ಸಪ್ಪ, ಹೋಟೆಲ್ಸು, ಆಮೇಲೆ ಬೆವರೇಜ್ ಇವೆಲ್ಲ, ಬಿಸ್ಕಿಟು, ಬೇಕ್ರಿ, ಇವರೆಲ್ಲರೂ ಕಮರ್ಷಿಯಲ್ ಯೂಸ್ ಮಾಡ್ತಾರೆ. ಇದ್ರ ಬದಲು ಸಾಕಷ್ಟೆಲ್ಲ ನಮ್ಮ ನ್ಯಾಷನಲ್ ಲೆವೆಲ್ ಒಳಗೆ ಎಲ್ಲ ಚರ್ಚೆ ಆಗಿ ಎಲ್ಲ ವರದಿಗಳು ಹೋಗಿದಾವೆ. ಅದ್ರ ಕೇಂದ್ರ ಯಾರ ಹಿತಾಸಕ್ತಿ ಕಾಪಾಡಕತ್ತಿದಾರೋ? ಕಾರ್ಪೊರೇಟ್ ಕಂಪ್ನಿಯವ್ರಿಗೆ ಸಕ್ಕರೆ ಹೆಚ್ಚು ರೇಟ್ ಮಾಡಬಾರ್ದು. ನಮ್ಮ ಡೊಮೆಸ್ಟಿಕ್ ಎಷ್ಟೈತ್ರಿ? ನೀವು ಡೊಮೆಸ್ಟಿಕ್ ಬದಲು ಚಿಂತನೆ ಐತೆ ಅಂತೇಳಿ ಅಂದ್ರೆ ಆಗಲೇ ಹೇಳಿದ್ರಲ್ಲ, ಹೋದ ವರ್ಷ ಏನು MP ಚುನಾವಣೆಗಿಂತ ಮೊದಲು, ಲೋಕಸಭೆ ಚುನಾವಣೆಗಿಂತ ಮೊದಲ ಇಥನಾಲ್ ಪಾಲಿಸಿ ಇಂಪ್ಲಿಮೆಂಟ್ ಮಾಡಿದ್ರಿ. ಇಥನಾಲ್ ಮಾಡಿದ್ರೆ ಅಂತೇಳಿ ಅಂದ್ರೆ ಒಂದು 65 ರೂಪಾಯಿ ಇಥನಾಲ್ ಮಾಡಿದ್ರೆ ಕಾಸ್ಟ್ ಆಫ್ ಕನ್ವರ್ಷನ್ ಕಡಿಮೆ ಐತ್ರಿ. ಆದಾಯ ಸಕ್ಕರೆ ಏನೈತಿರಲ್ಲ ಫ್ಯಾಕ್ಟ್ರಿ ಅವ್ರಿಗೆ ಹೆಚ್ಚಿಗೆ ಆದಾಯ ಬರ್ತದೆ. ಒಂದು ಟನ್ ಕಬ್ಬು ನುಗ್ಸಿದ್ರೆ ಅವರಿಗೆ ಸುಮಾರು 4,000 ಹೆಚ್ಚಿಗೆ, 4,000ಕ್ಕಿಂತ ಹೆಚ್ಚಿಗೆ ಏನೈತಿಲ್ಲ ಅವ್ರಿಗೆ ಆದಾಯ ಬರ್ತದೆ. ನಾವೇನು ಕಸೋದಿಲ್ಲ, ನಮ್ದು ಅವ್ರದ್ದು ಏನೈತಿ ಇದ್ರೊಳಗೆ ಹೇಳ್ರಿ, ಸನ್ಯಾಸಿ ಥರ ಹೇಳಿಕೆ ಕೊಡಬಾರ್ದು.
ಇನ್ನೊಂದು ಸರ, ಕಾರ್ಖಾನೆ ಮಾಲೀಕರು ನಮಗೆ ಯಾರೂ ಶತ್ರುಗಳಲ್ಲ. ಇವತ್ತು ಕಬ್ಬು ಬೆಳೆಗಾರರು ಕಾರ್ಖಾನೆ ಮಾಲೀಕರು ಒಂದೇ ನಾಣ್ಯ ಮುಖ ಅಂತ ಹೇಳ್ಕೊಂಡು ಈಗಾಗಲೇ ಎಲ್ಲ ಸಾಬೀತಾಗೈತಿ. ಅದಕ್ಕೆ ನಾವು ಇವತ್ತಿನ ದಿವಸ ಮೊಲಾಸಿಸ್ ಒಂದು ಯತ್ನಾಲಕ್ಕೆ ಪ್ಲಾಂಟ್ ಚಾಲೂ ಮಾಡಿದ್ರು ಕೇಂದ್ರ ಸರ್ಕಾರ. ಅದು ಸಕ್ಕರೆ ರೇಟ್ ಜಂಪ್ ಆಗತ್ತೆ ಅಂತೇಳಿ ಕೇಂದ್ರ ಸರ್ಕಾರ ಯತ್ನಾಲ್ ಪ್ಲಾಂಟ್ ವಾಪಸ್ ತಗೋತು. ಇವತ್ತು ನಾವು ಕೇಳ್ತೇವೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಾಕ್ತೇವೆ ನಾವು. ಈ ಸಕ್ಕರೆ ಉಪಯೋಗ ಮಾಡುವಂಥವ್ರು ಈ ಸಾರ್ವಜನಿಕರ ಹೆಸರಿನ ಮೇಲೆ ಬೇರೆ ಬೇರೆ ಕಾರ್ಖಾನೆ ಮಾಲೀಕರು ಯಾರು, ಬಿಸ್ಕಿಟ್ ಫ್ಯಾಕ್ಟ್ರಿ ಅವರು, ಕೊಕೋ ಕೋಲಾದವರು, ಪೆಪ್ಸಿ ಅವರು, ಅವರೆಲ್ಲಾನು ಇದೇ ರೇಟ್ದಾಗ ಹೊಡೆದಕ್ಕೆ ಬೇರೆ ರೇಟ್ ಅವರು ಕಮ್ಮ ಮಾಡ್ಕೊಳಕತ್ತಾರ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮಗೆ ಸಪೋರ್ಟ್ ಮಾಡ್ಬೇಕು ನಮ್ಮ ಹೋರಾಟಕ್ಕೆ. ಕೇಂದ್ರ ಸರ್ಕಾರಕ್ಕೆ ಕೆಲವೊಂದು ಇದಕ್ಕೆ ಸಕ್ಕರೆ ಕಮರ್ಷಿಯಲ್ದಾಗ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಹೋರಾಟ ಚಿಂತನೆ ಐತಿ. ಸಾಕಷ್ಟು ಬದಲು ಅದ್ರ ಬದಲು ಡಿಸ್ಕಸ್ ಮಾಡಿದೆವು. ಆದ್ರೆ ಇವರು ನಮ್ಮನ್ನ ನೋಡೋದ ಬೇರೆ ರೀತಿಯಲ್ಲಿ ನೋಡ್ತಾರ. ಕಬ್ಬು ಬೆಳೆಗಾರನ ಒಂದು ಬೇರೆ ದೃಷ್ಟಿಯಲ್ಲಿ ನೋಡೋದ್ರಿಂದ ನಾವು ಅದಕ್ಕೆ ಕೈ ಹಾಕಿಲ್ಲ. ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮಗೆ ಸಪೋರ್ಟ್ ಮಾಡಿದ್ರಂದ್ರೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೂ ನಾವು ರೆಡಿ ಅದೇ ಅಂತಕ್ಕಂಥದ್ದು ಫಸ್ಟ್.
ಈಗ ನಾಳೆ 17ನೇ ತಾರೀಕು ನಾನು ಒಬ್ಬ ಕಬ್ಬು ಬೆಳೆಗಾರರಾಗಿ ನಮ್ಗೆ ಯಾವುದು ಏನು ಪ್ರಚಾರ ಅದು ಇದಕ್ಕೆ ಅಂತೇಳಿಲ್ಲ. ನಾವು ಒಬ್ಬ ಸ್ವತಃ ಕಬ್ಬು ಬೆಳೆಗಾರರಾಗಿ ನನ್ನ ನೋವು ನಿಮ್ಮೆಲ್ಲರ ನೋವಾಗಬೇಕು. ನಿಜವಾಗಿ ಇವತ್ತು ಕಬ್ಬು ಬೆಳೆಗಾರರಿಗೆ ಒಂದು ನ್ಯಾಯ ಸಿಗಬೇಕಾಗಿತ್ತಂದ್ರೆ ಪ್ರತಿಯೊಬ್ಬ ವೈಯಕ್ತಿಕವಾಗಿ ಕಬ್ಬು ಬೆಳೆಗಾರ.